ಓಕೆ, ನಮಸ್ತೆ ಎಲ್ಲರಿಗೂ ಕೂಡ ಸ್ವಾಗತ. ಎಷ್ಟು ಜನಕ್ಕೆ ಇವತ್ತಿನ ವಿಷಯ ಇಷ್ಟವಾಗುತ್ತೋ ಗೊತ್ತಿಲ್ಲ. ಬಹಳಷ್ಟು ಜನಕ್ಕೆ ಈ ಪ್ರಶ್ನೆ ಬಹಳ ಸಾರಿ ಬರುವುದೇ ಇಲ್ಲ, ಅದಕ್ಕೋಸ್ಕರ ಹೇಳಿದೆ. ಆದರೆ ನನ್ನ ವಿದ್ಯಾರ್ಥಿಗಳೊಬ್ಬರು ನಮ್ಮ ಕ್ಲಾಸ್ನಲ್ಲಿ ಈ ಸಾರಿ ಈ ತರಹದ್ದೊಂದು ಪ್ರಶ್ನೆಯನ್ನ ಕೇಳಿದ್ರು. ಪ್ರಶ್ನೆ ಏನಂದ್ರೆ, ಹೃದಯದ ಭಾಷೆಯಲ್ಲಿ ಸಂವಹನ ಮಾಡುವುದು ಹೇಗೆ ಅಂತ ತಿಳಿಸಿ ಅಂತ. ಭಾಷೆ ಯಾವಾಗಲೂ ಹೃದಯಕ್ಕೆ ಸಂಬಂಧಪಟ್ಟುಕೊಂಡಿರುತ್ತೆ. ನಾವು ಬರೀ ಬಾಯಿ ಮಾತಲ್ಲಿ ಮಾತಾಡಿದ್ರು ಕೂಡ ಅದ್ರ ಜೊತೆಗೆ ಹೃದಯ ಸೇರ್ಕೊಂಡಿರುತ್ತೆ. ಇಲ್ಲದೆ ಇದ್ರೆ ಸೇರ್ಕೊಂಡಿರೋದಿಲ್ಲ. ಸೇರ್ಕೊಂಡಿಲ್ಲದೆ ಇದ್ರೂ ಕೂಡ ಅದು ಹೃದಯಕ್ಕೆ ಬೇಡ, ಆದ್ರಿಂದ ಸೇರ್ಕೊಂಡಿಲ್ಲ. ಅಂದ್ರೆ ಹೃದಯನೇ ಮಾತಾಡ್ತಾ ಇರೋದು, ಆದ್ರೆ ಬೇರೆ ತರ ಮಾತಾಡ್ತಾ ಇದೆ ಅಂತ ಅರ್ಥ. ಬೇಕಾಗಿಲ್ಲ ಅವ್ರ ಜೊತೆಗೆ ಮಾತಾಡೋದು, ಆದ್ರೆ ಮಾತಾಡ್ತಾ ಇದ್ದೀರಿ. ಹೃದಯ ಮಾತಿನಲ್ಲಿ ಒಂದು ಭಾಷೆ ಬಂದ್ರೆ ಹೃದಯದಿಂದ ಬರುವ ಭಾಷೆ ಮಾತಿನ ಮೂಲಕ ಬೇರೆ ತರಹ ಸಂವಹನವಾಗ್ತಾ ಇದೆ. ಅಂದ್ರೆ ನಿನ್ನ ಜೊತೆಗೆ ಮಾತಾಡೋದು ನನಗೆ ಅಷ್ಟೇನು ಇಷ್ಟ ಇಲ್ಲ ಅನ್ನುವುದು ಒಳಗಡೆಯಿಂದ ಫ್ಲೋ ಆಗ್ತಾ ಇದೆ. ಅಂದ್ರೆ ನಾವು ಹೃದಯದ ಮೂಲಕ ಮಾತಾಡ್ಲಿ ಅಥವಾ ಹೃದಯವನ್ನು ಬಿಟ್ಟು ಮಾತಾಡ್ತಿದ್ದೀವಿ ಅಂತ ಅಂದ್ಕೊಡ್ಲಿ ಅಂದ್ಕೊಂಡ್ರು ನಿಜವಾಗಿ ಮಾತಾಡುವುದು ಹೃದಯವೇ. ಅಂದ್ರೆ ನಮ್ಮ ವ್ಯಕ್ತಿತ್ವವೇ ಮಾತನಾಡುವುದು ಯಾವಾಗಲೂ. ವ್ಯಕ್ತಿತ್ವ ಅಂದ್ರೆ ನಮ್ಮ ಆಳದ ಮನಸ್ಥಿತಿ, ನಮ್ಮ ಒಳಗಡೆಗೆ ಏನಾಗಿದ್ದೇವೋ ಅದೇ ಹೊರಗಡೆಗೆ ಕಾಣಿಸ್ತಾ ಇರುತ್ತೆ. ನಾವು ಹೃದಯದಿಂದ ಸಂವಹನ ಮಾಡ್ತಾ ಇಲ್ಲ ಅಂತ ಅಕಸ್ಮಾತ್ ನಮಗನ್ಸಿದ್ರೆ ಅದರ ಅರ್ಥ ಏನು ಗೊತ್ತಾ? ಅದರ ಅರ್ಥ ನಮ್ಮ ಹೃದಯ ಇತರರ ಜೊತೆಗೆ ಸಂವಹನ ಮಾಡ್ಲಿಕ್ಕೆ ಅಪೇಕ್ಷೆ ಪಡ್ತಾ ಇಲ್ಲ ಅಂತ. ಹೃದಯ ಅಂದ್ರೆ ನಿಮ್ಮ ಮನಸ್ಸಿನ ಆಳದಲ್ಲಿ ಬೇರೆಯವ್ರ ಜೊತೆಗೆ ಬೆರೆಯುವುದು ಇಷ್ಟವಿಲ್ಲ ಅಂತ. ಆಗ ಹೊರಗಡೆಯಿಂದ ನಮಗೆ ಸುಮ್ಮನೆ ನಾನು ತೇಲಿಸಿ ತೇಲಿಸಿ ಮಾತಾಡ್ತಾ ಇದ್ದೀನಿ, ಆತ್ಮಪೂರ್ವಕವಾಗಿ ಮಾತಾಡ್ತಾ ಇಲ್ಲ ಅನ್ನುವ ಭಾವ ನಮ್ಮಲ್ಲಿ ಉದಿಸುತ್ತೆ. ಸ್ವಲ್ಪ ಕಷ್ಟದ ಸ್ಥಿತಿಯೇ ಅದು. ಯಾಕಂದ್ರೆ ಅದಕ್ಕೆ ಪ್ರಶ್ನೆ ಬರುತ್ತೆ, ಹೇಗೆ ನಾನು ಹೃದಯದಿಂದ ಮಾತಾಡಬೇಕು ಅಂತ.
ಹೃದಯದಿಂದ ಮಾತಾಡುವುದು ಶ್ರಮದಿಂದ ಆಗುವುದಿಲ್ಲ. ಬದಲಿಗೆ ಹೃದಯ ನಿಜವಾಗಿಯೂ ತೆರೆದುಕೊಂಡರೆ, ಅಂದರೆ ನಮ್ಮಲ್ಲಿ ನಿಜವಾಗಿಯೂ ಎಲ್ಲರನ್ನ ನಮ್ಮವರು ಅಂತ ಸ್ವೀಕಾರ ಮಾಡುವಂತಹ ಭಾವ ಏನಾದರೂ ಜಾಗೃತವಾದರೆ ಒಂದು ಸ್ವಲ್ಪ ಸಹಜವಾಗಿಯೇ ನಮ್ಮ ಮಾತುಗಳು ಹೇಗಾದರೂ ಇರಲಿ, ಅದರಲ್ಲಿ ಹೃದಯದ ಭಾಷೆ ತುಂಬ ಆಳವಾಗಿ ಸೇರಿಕೊಳ್ಳುತ್ತೆ. ಹೃದಯದಿಂದ ಬರುವ ಧನಾತ್ಮಕ ಭಾಷೆ ನಮಗೆ ಬೇಕು. ಹೃದಯದಿಂದ ಯಾವಾಗಲೂ ಸಂವಹನವಾಗ್ತಾ ಇರುತ್ತೆ ಅಂತ ಹೇಳಿದೆ. ಬಹಳ ಸಾರಿ ನಕಾರಾತ್ಮಕವಾಗಿ ಸಂವಹನವಾಗ್ತಾ ಇರುತ್ತೆ. ನಾವು ಮಾತ್ ಮಾತಿಗೆ ಮೇಲ್ಮಾತಿಗೆ ಆಯ್ತಪ್ಪ ಖಂಡಿತ ಮಾಡ್ತೀನಿ ಅಂತ ಹೇಳ್ತಾ ಇರಬಹುದು ಯಾವುದೋ ಒಂದು ವಿಷಯ, ಆದರೆ ಒಳಗಡೆಯಿಂದ ಆ ತರಹ ಇಷ್ಟ ಇಲ್ಲದೆ ಇದ್ರೆ ಗೊತ್ತಾಗತ್ತೆ ಆ ಮಾತಿನ ಧಾಟಿಯಲ್ಲಿ. ಅಂದ್ರೆ ಒಳಗಡೆ ಹೃದಯ ಅದೇ ಮಾತಿನ ಮೂಲಕ, ಅಂದ್ರೆ ಪಾಸಿಟಿವ್ ಮಾತಿನ ಮೂಲಕ ಒಳಗಡೆಯ ನಕಾರಾತ್ಮಕತೆಯ ಭಾವವನ್ನ ಸಾಧ್ಯವಾದಷ್ಟು ಹೊರಗೆ ಹೊಮ್ಮಿಸ್ತಾ ಇರುತ್ತೆ. ಅದಕ್ಕೆ ಹೃದಯದ ಭಾಷೆಯಿಂದ ಮಾತಾಡುವುದನ್ನು ಯಾರೂ ಕಲಿಬೇಕಾಗಿಲ್ಲ. ಆದರೆ ಹೃದಯವನ್ನ, ಅಂದರೆ ನಮ್ಮ ಮನಸ್ಸಿನ ಆಳವನ್ನ ಧನಾತ್ಮಕವಾಗಿ ಇಟ್ಟುಕೊಳ್ಳುವುದನ್ನ ಕಲ್ತ್ಕೋಬೇಕಾಗಿದೆ. ಯಾಕಂದ್ರೆ ನಾವು ಹೇಗಿದ್ದೀವಿ ಹಾಗೆ ತನ್ನಷ್ಟಕ್ಕೆ ತಾನೇ ಸಂವಹನ ನಡೀತಾ ಇರುತ್ತೆ. ಬಹಳ ಜನರ ಸಮಸ್ಯೆ ನನಗನ್ನಿಸುವ ಪ್ರಕಾರ ಏನು ಅಂದ್ರೆ, ನಾವು ಬೇರೆಯವರನ್ನ ನಿಜವಾಗಿಯೂ ಪ್ರೀತಿಯಿಂದ ನೋಡುವುದು ಬಹಳ ಕಷ್ಟ ಸಾಧ್ಯವಾಗ್ಬಿಡುತ್ತೆ. ಅಂದ್ರೆ ಅವರಲ್ಲಿರುವ ಒಳಿತು ಕೆಡುಕುಗಳು, ತಪ್ಪು ಸರಿಗಳನ್ನ ಯಾವಾಗಲೂ ನಾವು ನೋಡ್ಕೊಳ್ತಾ ಇರ್ತೀವಿ. ಒಂದು ನಿಮಿಷ, ಏನೋ ಒಂದು ಸಣ್ಣ ರಾಂಗ್. ಓಕೆ, ಸಾರಿ, ಮೀಟಿಂಗಿಗೆ ಏನೋ ಗೊತ್ತಿರಲಿಲ್ಲ, ಯಾರೋ ಎಂಟ್ರಾದ್ರು ಹಾಗೆ, ನೋ ಪ್ರಾಬ್ಲಮ್. ಸೊ ಹಾಗಾಗಿ ನಿಜ ಏನಂದ್ರೆ, ಸತ್ಯವಾಗಿ ನಾವು ಯಾವಾಗೆಲ್ಲ ಹೃದಯವಂತವಾಗಿರ್ತೀವಿ ಆಗೆಲ್ಲ ತನ್ನಷ್ಟಕ್ಕೆ ಹೃದಯವಂತವಾದ ಸಂವಹನ ನಡೆಯುತ್ತೆ. ನನ್ನ ಪ್ರಕಾರ ಇದಕ್ಕೆ ನಮ್ಮ ಗುರುಗಳು ಕೊಟ್ಟಿರುವ ತುಂಬ ವಿಶೇಷವಾದ ಸಾಧನ ಏನಂದ್ರೆ ಮೌನ ಸಾಧನ ಅಂತ. ನಾವೆಷ್ಟು ಜಾಸ್ತಿ ಒಳಗಡೆಯ ಮನಸ್ಸಿನ ಆಳದ ಮೌನವನ್ನು ಅನುಭವ ಮಾಡ್ತೀವಿ, ನಿಮಿಷ, ಒಂದೇ ನಿಮಿಷ, ಸಾರಿ.
ಹಾಂ, ಓಕೆ. ಅದು ಮೀಟಿಂಗು ಎಲ್ಲೋ ಯಾವುದೋ ಬೇರೆ ಲಿಂಕ್ ಯೂಸ್ ಮಾಡಿಬಿಟ್ಟೆ ಅಂತ ಕಾಣುತ್ತೆ ಇವತ್ತು, ಹಾಗಾಗಿ. ಸೊ ಮೌನ ಏನು ಮಾಡುತ್ತೆ ನಮಗೆ ಅಂದರೆ, ಆಬ್ವಿಯಸ್ಲಿ ನಮ್ಮ ಒಳಗಿನ ನಿಜವಾದ ಒಂದು ಪ್ರೀತಿಯ ಸ್ವಭಾವಕ್ಕೆ ನಮ್ಮನ್ನು ಕನೆಕ್ಟ್ ಮಾಡಿಸೋದಕ್ಕೆ ಮೌನ ನಮಗೆ ತುಂಬ ಸಹಾಯ ಮಾಡುತ್ತೆ. ಅಂದರೆ ನಿಜವಾದ ಮೌನವನ್ನು ನಾವು ಅಭ್ಯಾಸ ಮಾಡಬೇಕು. ಅದು ಮಾತ್ರ ನಮ್ಮನ್ನ ಹೃದಯವಂತವಾದ ಸಂವಹನವನ್ನು ಮಾಡಲಿಕ್ಕೆ ಕಲಿಸಿಕೊಡುತ್ತೆ. ಹ್ಮ್ ಆ ಸಾಧನೆ ನಮ್ಮಲ್ಲಿ ಬರಬೇಕು ಅಂತ ನನ್ನ ಅಪೇಕ್ಷೆ ಎಲ್ಲರಿಗೂ ಕೂಡ. ಅಂದ್ರೆ ಅದಕ್ಕೆ ಒಂದು ಸ್ವಲ್ಪ ಸಮಯ ಕೊಡಬೇಕು. ವಾರದಲ್ಲಿ ಒಂದು ದಿವಸ ಮೌನ ಮಾಡಬಹುದು, ಇಲ್ಲದೆ ಇದ್ರೆ ವಾರದಲ್ಲಿ ಅರ್ಧ ದಿವಸ ನಿಸರ್ಗದ ಜೊತೆಗೆ ಇದ್ದು ಮೌನ ಮಾಡಬಹುದು. ಈ ಥರದ್ದು ಬಹಳಷ್ಟಿದೆ. ಅಥವಾ ನಿಮ್ಮ ಯಾವುದಾದ್ರೂ ಒಂದು ದಿವಸ ರಜೆ ಇರುವ ದಿವಸ ಬೆಳಗ್ಗೆಯಿಂದ ಸಂಜೆವರೆಗೆ ಮನೆಯಲ್ಲಿ ಸುಮ್ಮನೆ ನಿಮ್ಮಷ್ಟಕ್ಕೆ ಮೌನವಾಗಿರುವುದು, ಹೀಗೆಲ್ಲ. ಮೌನದ ಬಗ್ಗೆ ಇನ್ನೊಂದು ದಿವಸ ಬೇಕಾದರೆ ಸ್ವಲ್ಪ ನೀಟಾಗಿ ಮಾತಾಡೋಣ. ಮೌನದ ಸಾಧನೆ ನಮ್ಮಲ್ಲಿ ನಾಳೆನೇ ಮಾಡೋಣ. ನಾಳೆ ಸಂಜೆ ಮೌನದ ಸಾಧನೆ ಹೇಗೆ ಮಾಡಬಹುದು ಅನ್ನುವುದನ್ನು ಡಿಸ್ಕಸ್ ಮಾಡೋಣ. ಹ್ಮ್ ಯಾಕೆಂದ್ರೆ ಅದು ತುಂಬ ಜನಕ್ಕೆ ಬಹಳ ಸಹಾಯವಾಗುವಂತಹ ಸಾಧನ. ಧನ್ಯವಾದ. ಓಕೆ, ಸಾರಿ, ಮತ್ತೆ ನಾಳೆ ಭೇಟಿಯಾಗೋಣ. ಇವತ್ತು ಮಧ್ಯದಲ್ಲಿ ಸ್ವಲ್ಪ ಡಿಸ್ಟರ್ಬ್ ಆಯಿತು, ತೊಂದರೆ ಇಲ್ಲ, ನಾಳೆ ಮತ್ತೆ ಭೇಟಿ.